ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರನ ಅಗ್ನಿ ಮಹೋತ್ಸವ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಪುರವಂತರು ಶ್ರೀ ವೀರಭದ್ರೇಶ್ವರನ ಲೀಲಾವಳಿಗಳನ್ನು ಹೇಳಿ ತಮ್ಮ ಭಕ್ತಿಭಾವವನ್ನು ನೀಡಿದರು. ಈ ಸಂದರ್ಭದಲ್ಲಿ ಪುರವಂತರು ಕೇವಲ ಶ್ರೀ ವೀರಭದ್ರೇಶ್ವರನ ಜೀವನ ಚರಿತ್ರೆ ಹಾಗೂ ವೀರಭದ್ರೇಶನ ಪವಾಡಗಳನ್ನು ತಾವು ತಮ್ಮ ಒಡಪುಗಳಲ್ಲಿ ಹೇಳುವುದರ ಮೂಲಕ ಜನರಿಗೆ ಶ್ರೀ ವೀರಭದ್ರೇಶ್ವರನ ಭಕ್ತಿಭಾವವನ್ನು ಹೆಚ್ಚಿಸುವಂತಹ ಕಾರ್ಯವನ್ನು ಮಾಡಿದರು. ಈ ಸಂದರ್ಭದಲ್ಲಿ ನಂದಿಕೋಲುಗಳು ಜಹಂಭಿಸಿದವು. ಅದೇ ರೀತಿಯಲ್ಲಿ ಭಕ್ತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಒಂದುಗೂಡಿ ಈ ಒಂದು ಅಗ್ನಿ ಮಹೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲೈಯನ್ನ ಪುತ್ರಕಾದ ಶ್ರೀ ವೀರಭದ್ರನ ಕೇಳು. ಶತ್ರುವಾದ ದಕ್ಷ ಬ್ರಹ್ಮನು ಸುರರನ್ನು ಸುತ್ತಿಕೊಂಡು ಸದ್ಯದಲ್ಲಿ ಅಧ್ವರವು ಮಾಡ್ತಾನೆ. ಆ ಯಜ್ಞದಲ್ಲಿ ನಿನ್ನ ತಾಯಿಯಾದ ಗೌರಿ ದೇವಿಯು ಯಜ್ಞ ಯಜ್ಞೇಶ್ವರರ ಪಾಲಾಗಿರುವಳು. ಆ ದಕ್ಷ ಮಾರ್ ದಕ್ಷ ಬ್ರಹ್ಮನ ಮಾರ್ಪಾಲಕ್ಕೆ ಹೋಗಿ ಅವನ ಅಜ್ಞಾನವನ್ನು ಬಿಡಿಸಿ ಸುಜ್ಞಾನವನ್ನು ನೆಲಗೊಳಿಸಿ ನಮ್ಮ ರುದ್ರ ಭಾಗದ ಭಾಗವನ್ನು ಕೊಡಿಗೆಂದು ಕೇಳು. ಕೊಟ್ಟರೆ ಸರಿ, ಒಡದ ಇದ್ದ ಪಕ್ಷದಲ್ಲಿ ನಿರ್ವಾಣರೋರ್ವರನ್ನು ಬಿಡದೆ ಎಳೆ ತಂದು ಆ ದಕ್ಷ ಬ್ರಹ್ಮನ ಶಿರಸ್ಸನ್ನು ಅದೇ ಅಗ್ನಿಗೆ ಆಹುತಿ ಕೊಟ್ಟು ಬರಬೇಕಲೈ ಎನ್ನ ಪುತ್ರನಾದ ಶ್ರೀ ವೀರಭದ್ರ. ಹೀಗೆಂದು ವೀರೇಶ್ವರನ ಬೆಂಗಾವಲಕ್ಕೆ ಎಂಬತ್ತೆಂಟು. ಎಂಬ.